ನಮಸ್ಕಾರ ವೀಕ್ಷಕರೇ, ಆಸೆ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಒಂದು ಲೈಕ್ ಕೊಟ್ಟು ಮುಂದೆ ಹೋಗಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶಾಂತಿ ಹೊಟ್ಟೆ ನೋವಿಂದ ತುಂಬ ಒದ್ದಾಡ್ತಿರ್ತಾಳೆ. ಎಲ್ಲರೂ ಕೂಡ ಅವ್ರವ್ರಿಗೆ ಬೇಕಾದ ಮಾತುಗಳನ್ನ ಹೇಳ್ತಿರ್ತಾರೆ. ಶಾಂತಿ ಹೊಟ್ಟೆ ನೋವು ಮಾತ್ರ ಕಮ್ಮಿ ಆಗ್ತಿರ್ಲಿಲ್ಲ. ಸೂರ್ಯ ಎತ್ತಿ ತಲೆ ಮೇಲೆ ಬುಲ್ಡೆಗೆ ಒಣಕೆ ತಗೊಂಡು ಹೊಡಿತೀನಿ ಅಂದ್ಕೂಡ್ಲೆ ಶಾಂತಿ ಗಂಟಲ್ಲಿ ಸಿಕ್ಕಾಕೊಂಡಿದ್ದ ಎಲ್ಲ ಆಹಾರ ತಳಗೋಗುತ್ತೆ. ಶಾಂತಿ ಎಲ್ಲ ಸರಿ ಹೋಯ್ತು, ಎಲ್ಲ ಸರಿ ಹೋಯ್ತು ಅಂತ ಹೇಳ್ತಾಳೆ. ಕಸ್ತೂರಿ ಸರಿ ಹೋಯ್ತು ಕಣೆ ಅಂತ ಹೇಳ್ತಾಳೆ. ಕಸ್ತೂರಿ ಎಲ್ಲರೂ ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಹೊಡೀರಿ ಏನೋ ಅಂತ ಇದ್ದಿಲ್ಲ, ಎತ್ತ ಮಗ ಕ್ರಿಕೆಟ್ ಹೋಗಂತ ತಾಯಿಗೆ ಹೊಡಿತದೇನಂತ, ಅದು ಆಗಲ್ಲ. ಯಾರಿಗಾದ್ರೂ ಹಿಂಗೆ ಬಿಕ್ಲಿಕ್ಕೆ ಆಗಿದ್ರೆ, ಎದೆಲ್ಲ ಏನಾದರೂ ಉಸಿರು ಸಿಕ್ಕಾಕೊಂಡಿದ್ರೆ ಅವರಿಗೆ ಶಾಕ್ ಟ್ರೀಟ್ಮೆಂಟ್ ಕೊಡೋದ್ರಿಂದ ಅದನ್ನ ಬಗೆಹರಿಸ್ಬೋದು ಅಂತ ಸೂರ್ಯ ಹೇಳ್ತಾನೆ. ಶಾಂತಿ ಹಬ್ಬ ಈಗಾದ್ರೂ ಸರಿ ಹೋಯ್ತು ಅಂತ ಹೇಳ್ತಾಳೆ. ಸೂರ್ಯ ಮನೋಜ್ಗೆ, ತಗೊಳ್ಳೋ ಇದನ್ನ, ಅಲ್ಲಿ ಫ್ಲವರ್ಸ್ ಎಲ್ಲ ಬಿದ್ದಿದೆಯಲ್ಲ ಅದಕ್ಕೆ ಇದನ್ನು ತುಂಬಿಸು, ನಿನ್ಗೇನಾದ್ರೂ ಕೆಲಸ ಇಲ್ಲಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇತ್ತ ಶಾಂತಿ, ಏ ಕಸ್ತೂರಿ ಕಾಫಿ ಕುಡಿತೀಯೇನೆ? ಹ್ಞೂ ಕಣೆ ಅಂತ ಕಸ್ತೂರಿ ಹೇಳಿ, ಗುದ್ದಿ ಗುದ್ದಿ ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ ಕಣೆ. ಹೌದು ಪಾಪ ನೀನು ಅಂತ ಶಾಂತಿ ಹೇಳ್ತಾಳೆ. ಅಂತ ಏ ಮೀನಾ, ಕಸ್ತೂರಿಗೆ ಕಾಫಿ ಕೊಡು, ನನಗೆ ತಿಂಡಿ ಕೊಡು ಅಂತ ಕೇಳಿದಾಗ ರಂಗನಾಥ್ ಅವರು, ಲೇ ತಿಂಡಿನ ಸ್ವಲ್ಪ ಸುಧಾರಿಸ್ಗಳೇ ತಿಂಡಿ ಪೋತಿ ಅಂತ ಹೇಳಿದಾಗ, ಅಯ್ಯೋ ನನಗೆ ಈಗ ಚೆನ್ನಾಗಾಯ್ತಲ್ಲ ನೋಡಿ ನೋಡಿ ಅಂತ ಹೇಳ್ತಾಳೆ. ಅಂತ ಶ್ರುತಿ, ಮಾಬಾ ನಾನು ಡಬ್ಬಿಂಗ್ ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ. ಹೋಗ್ಬಿಟ್ಟ ತಾಯಿ, ಒಳ್ಳೇದಾಗ್ಲಿ ಅಂತ ರಂಗನಾಥ್ ಅವ್ರು ಹೇಳ್ತಾಳೆ. ಅಂತ ರಂಗನಾಥ್ ಅವ್ರು ಮತ್ತೆ ಅವರೆಲ್ಲ ಹೋದ್ಮೇಲೆ, ಸಾಮಾನ್ಯ ಇಲ್ಲಮ್ಮ ಶಾಂತಮ್ಮ, ಒಬ್ಬರಿಂದ ಒಬ್ರಿಗೆ ಡೇಟು ಅಂತಾರೆ, ಅವ್ರವ್ರ ಗುದ್ದಿಸ್ಕೊಳ್ತಾರೆ. ಮತ್ತೆ ಆ ತಿಂಡಿ ಪೋತಿಗೆ ಏಕೆ ಊಟ ಬೇಕಂತೆ ಅಂತ ಹೇಳ್ತಾರೆ. ಇತ್ತ ಶ್ರುತಿ ಅವ್ರ ತಾಯಿ ಶೀಲಾ ರಂಗನಾಥ್ ಅವ್ರ ಮನೆ ಬಂದು, ಫಂಕ್ಷನ್ಗೆ ಹಾಲ್ ಬುಕ್ ಆಗೋಗಿದೆ, ಅದನ್ನು ರವಿ ಶ್ರುತಿಗೆ ಹೇಳೋಗೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಶಾಂತಿ, ಅದನ್ನೆಲ್ಲ ನಾವು ಹೇಳಿದ್ದೀವಿ, ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳಿದಾಗ ಶೀಲಾ, ಚಿಂತೆ ಇಲ್ಲದೆ ಇರೋಕ್ಕಾಗುತ್ತಾ? ಆಗ ಶಾಂತಿ, ಯಾಕೆ ಏನಾಯಿತು ಅಂತ ಕೇಳಿದಾಗ, ಅದು ನಮ್ಮನೆ ಫಂಕ್ಷನ್ ಅಂದರೆ ತುಂಬ ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ. ಶಾಂತಿಯವರು, ಅಯ್ಯೋ ಬರಲಿ ಬರಲಿ ಅಂತ ತಾನೇ ನೀವು ಗ್ರ್ಯಾಂಡಾಗಿ ಫಂಕ್ಷನ್ ಮಾಡ್ತಾ ಇರೋದು ಅಂತ ಹೇಳ್ತಾಳೆ. ಮತ್ತೆ ಶೀಲಾ ಅಂಗೈ ತೋರಿಸಿ, ಕ್ಷಣ ಅನ್ಸ್ಕೊಳಕ್ಕೆ ನಮಗೆ ತುಂಬ ಕಷ್ಟ ಆಗ್ತಾ ಇದೆ, ಮತ್ತೆ ಸ್ವಲ್ಪ ಸ್ವಲ್ಪ ಬಿಡಿಸಿ ಹೇಳ್ತೀರಾ ಅಂತ ಕೇಳ್ತಾಳೆ. ನಿಮ್ಮ ಮನೆಯವರ ರಿಟೈರ್ಮೆಂಟ್ ಅಲ್ಲಿ ಆದ ವಿಷಯ ನಿಮಗೆ ಗೊತ್ತೇ ಇದೆ, ವಯಸ್ಸಲ್ಲಿ ದೊಡ್ಡವರಂತನೋ ಸ್ಟೇಟಸ್ ಅಂತನೋ ನಮ್ಮ ಮನೆಯವರು ಒಂದು ಸ್ವಲ್ಪ ಜಾಸ್ತಿ ಮಾತಾಡ್ಬೋದು. ಆದರೆ ಮತ್ತೆ ಆಗ ಏನಾದರೂ ಆದರೆ, ಆಗ ಶಾಂತಿ ಸೂರ್ಯನ ಬಗ್ಗೆ ಹೇಳ್ತಾ ಇದ್ದೀರಾ? ಶೀಲಾ, ಹ್ಞೂ ಅವರಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆಗ ಶಾಂತಿ, ನಾನು ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ನನಗೆ ಮಕ್ಕಳು ಅಂದರೆ ನಮ್ಮ ಮನೋಜ ರವಿ ಇಬ್ಬರೇ, ಅವರಿಲ್ಲದೆ ನನಗೆ ಯಾವ ಕಾರ್ಯ ಮಾಡೋಕ್ಕೂ ಮನಸ್ಸೇ ಆಗಲ್ಲಪ್ಪ. ಅವನು ಈ ಮನೆ ಫಂಕ್ಷನ್ಗೆ ಬರೋದಿಲ್ಲ, ಅದಕ್ಕೆ ನಾನು ಗ್ಯಾರಂಟಿ ಅಂತ ಹೇಳ್ತಾಳೆ. ಆಗ ಶೀಲಾ, ಅಷ್ಟು ಮಾಡಿ ಸಾಕು, ನನಗೆ ತುಂಬ ಸಂತೋಷ ಆಗುತ್ತೆ ಅಂತ ಹೇಳ್ತಾಳೆ. ಇತ್ತ ಶಾಂತಿ ಅವ್ರು ಹೋದ್ಮೇಲೆ ಈ ಕಡೆ ಬಂದು ರಂಗನಾಥ್ ಅವ್ರಿಗೆ, ಭಾಳ ದಿನ ಆದಮೇಲೆ ನಮ್ಮ ಮನೇಲಿ ನಡೀತಿರೋ ಫಂಕ್ಷನ್ ಇದು. ರಂಗನಾಥ್ ಅವರು, ಹೌದು ಏನಿವಾಗ? ಹಂಗಲ್ಲ ರೀ, ನಮ್ಮ ಸೂರ್ಯ ಫಂಕ್ಷನಿಗೆ ಬರೋದು ಬೇಡ ಅಂತ. ರಂಗನಾಥ್ ಅವರು ತುಂಬಾ ಕೋಪಗೊಳ್ತಾರೆ. ಏನು ಮಾತಾಡ್ತಿದ್ದೆ ಶಾಂತಿ, ನಿನ್ನ ಒಬ್ಬ ಎತ್ ಮಗ ಆಗಿ ನೀನು ಅವನ ಬಗ್ಗೆ ಈಗ ಮಾತಾಡೋದು? ಆಗ ಸೂರ್ಯ ಅಲ್ಲಿಗೆ ಬಂದು, ನಾನು ಇದ್ರೇನು ಬಿಸ್ತೇನೆ ಬಿಡಪ್ಪ, ನೀನು ತಲೆ ಕೆಡಿಸ್ಕೊಬೇಡ, ನಾ ಫಂಕ್ಷನಿಗೆ ಬರಲ್ಲ ಬಿಡು ಅಂತ ಹೇಳ್ತಾನೆ. ರಂಗನಾಥ್ ಅಲ್ಲಪ್ಪ ಸೂರ್ಯ, ನೀನು ಟೆನ್ಷನ್ ತಗೋಬೇಡ ಆಯ್ತಾ, ನಾನು ಬರಲ್ಲ ಅಂದರೆ ಬರಲ್ಲ ಬಿಡೆ ಸಕ್ರೆ ಅಂತ ಹೇಳ್ತಾನೆ. ಮತ್ತೆ ಸೂರ್ಯ ಮತ್ತೆ ಹಬ್ಬ ನನಗೆ ಈಗ ಸಮಾಧಾನ ಆಯಿತು ಅಂತ ಕೂಡ ಹೇಳ್ತಾಳೆ. ಇತ್ತ ಮೀನಾ, ಅವ್ರು ಬರಲ್ಲ ಅಂದರೆ ನಾನು ಬರಲ್ಲ ಮಾವ ಅಂತ ಹೇಳ್ತಾಳೆ. ಶಾಂತಿ, ಏ ನೀನು ಬರಲಿಲ್ಲ ಅಂದರೆ ಕತ್ತೆ ಬಲ ಕುದುರೆ ಜುಟ್ಟು ಅಂತ ಹೇಳ್ತಾಳೆ. ಆಗ ಇದನ್ನೆಲ್ಲ ಕೇಳಿಸ್ಕೊಂಡ ಶ್ರುತಿ, ನಮಗೆ ನೀವು ಬರಲಿಲ್ಲ ಅಂದರೆ ಕತ್ತೆ ಬಲ ಕುದುರೆ ಜುಟ್ಟು ಅಂತ ಶಾಂತಿಗೆ ಹೇಳಿ, ಮೀನವ್ರು ಮಾತ್ರ ಬರಲೇಬೇಕು ಅಂತ ಹೇಳ್ತಾಳೆ. ಶಾಂತಿ, ಅಲ್ಲಮ್ಮ ನನ್ನೇ ಕತ್ತೆ ಬಲ ಕುದುರೆ ಜುಟ್ಟು ಅಂತ ಅಂದೆ ನೀನು, ನಾನು ನಿನ್ನ ಅತ್ತೆ ಕಣಮ್ಮ, ನಾನಿಲ್ದ ಆ ಫಂಕ್ಷನ್ ನಡೆದೋಗುತ್ತಾ? ಹಂಗಲ್ಲ ಅತ್ತೆ, ನಮಗೆ ಮೀನವ್ರು ಬಂದರೆ ಮಾತ್ರ ಆ ಫಂಕ್ಷನ್ಗೆ ಹೋಗ್ತೀನಿ, ಇಲ್ಲಾಂದ್ರೆ ನಾನು ಹೋಗಲ್ಲ ಅಂತ ಶ್ರುತಿ ಆಟ ಮಾಡ್ತಾಳೆ.
ಓಕೆ, thank you friends. ಇದಿಷ್ಟು ಬುಧವಾರದ ಪ್ರೋಮೋ ವಿಡಿಯೋ. ಬುಧವಾರದ ಸಂಚಿಕೆಯನ್ನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗೋದು. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತೆ. ಹಾಗೆ ಒಂದು ಲೈಕ್ ಕೊಟ್ಟು ಮುಂದೆ ಹೋಗಿ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ.